The Prime Minister and I also reached an important agreement on energy that will restore the United States as a leading supplier of oil and gas.
Modi Trump ನಡುವೆ ತೈಲ ಒಪ್ಪಂದ. ಭಾರತದ ತೈಲ ವ್ಯವಹಾರ ಬೇರೆ ದಿಕ್ಕಿನತ್ತ. ಕೆನಡಾದಲ್ಲಿ ದೊಡ್ಡ ಪ್ರಮಾಣದ ತೈಲ ಇದೆ. ಯುಕ್ರೇನ್ ಯುದ್ಧ ಶುರುವಾದಾಗ ನಾರ್ಡ್ ಸ್ಟ್ರೀಮ್ 1 ಬಂದಾಯಿತು. ಈ ತೈಲ ಸರಬರಾಜಿನಿಂದ ಹಿಂದೆ ಇಡಬೇಕು. ಯುರೋಪ್ ಅಮೆರಿಕಾದಿಂದ ತೈಲವನ್ನ ಆಮದು ಮಾಡಿಸ್ಕೊಳ್ಳುತ್ತೆ. ಅಮೆರಿಕಾದ ತೈಲ ಅತ್ಯಂತ ದುಬಾರಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಜನವರಿ 20ಕ್ಕೆ Donald Trump ಅಮೆರಿಕಾದ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ಶ್ವೇತಭವನಕ್ಕೆ ಹಿಂತಿರುಗಿದ ನಂತರ ಪ್ರಧಾನಿ Narendra Modi ಮೊದಲ ಬಾರಿಗೆ ಟ್ರಂಪ್ ಅವರನ್ನ ಭೇಟಿಯಾಗಿದ್ದಾರೆ. ಸೊ ಟ್ರಂಪ್ ಹಾಗೂ ಮೋದಿ ನಡುವೆ ತೈಲ ಆಮದು ಒಪ್ಪಂದಕ್ಕೆ ಸಹಿ ಆಗಿದೆ.
The Prime Minister and I also reached an important agreement on energy that will restore the United States as a leading supplier of oil and gas to India. It will be hopefully their number one supplier in the groundbreaking development for U.S. nuclear industry. India is also reforming its laws to welcome U.S. nuclear technology, which is at the highest level, into the Indian market. This will bring safe, clean, and affordable electricity to millions of Indians and tens of billions of dollars to the U.S. civilian nuclear industry in India. And under the framework we are announcing today, the United States and India are also joining forces to ensure that artificial intelligence and other advanced technologies are developed by the two of the most, really two of the most advanced nations, intellectually and otherwise technologically, anywhere in the world. There's nobody.
So ಅಮೆರಿಕಾದಲ್ಲಿಯೂ ಸಹ ಅಪಾರ ಪ್ರಮಾಣದ ತೈಲ ಸಂಗ್ರಹಾರವಿದೆ. ಇಡೀ ಜಗತ್ತಿಗೆ ತೈಲವನ್ನ ಸರಬರಾಜು ಮಾಡುವಂತಹ ಅರಬ್ ಒಕ್ಕೂಟದ ರಾಷ್ಟ್ರಗಳ ಮೇಲೆ ಇಡೀ ಜಗತ್ತು ಅವಲಂಬಿತವಾಗುವ ಪರಿಸ್ಥಿತಿಯನ್ನ ಕೊನೆಗಾಣಿಸಬೇಕು. ಜೊತೆಗೆ ಎಲ್ಲಾ ದೇಶಗಳು ಅಮೆರಿಕದ ಅಧೀನದಲ್ಲಿ ಇರಬೇಕು ಅನ್ನೋದು ಈಗ ಟ್ರಂಪ್ನ ಗುರಿಯಾಗಿದೆ. ಇದನ್ನೇ ಟ್ರಂಪ್ ತಮ್ಮ ಮೊದಲ ಅವಧಿಯ ಸರ್ಕಾರದಲ್ಲೂ ಸಹ ಅನುಷ್ಠಾನಗೊಳಿಸೋಕೆ ಪ್ರಯತ್ನಿಸಿದ್ರು. ಸೊ ಇದೇ ಹಿನ್ನೆಲೆಯಲ್ಲಿ ಈಗ ಟ್ರಂಪ್ ಹಾಗೂ ಮೋದಿ ನಡುವೆ ತೈಲ ಆಮದು ವಿಚಾರ ಚರ್ಚೆಯಾಗಿರೋದು ಭಾರತಕ್ಕೆ ಒಂದು ದೊಡ್ಡ ಹೊಡೆತವನ್ನು ಕೊಡುವಂತ ಸಾಧ್ಯತೆಗಳೇ ಜಾಸ್ತಿ ಇದೆ. ಭಾರತ ತೈಲಕ್ಕಾಗಿ ಕೇವಲ ಅರಬ್ ರಾಷ್ಟ್ರಗಳ ಮೇಲೇನೆ ಅವಲಂಬಿತವಾಗಿಲ್ಲ. ಇರಾನ್, ರಷ್ಯಾ ಕಡೆಯಿಂದನೂ ಸಹ ತೈಲವನ್ನ ಆಮದು ಮಾಡಿಸ್ಕೊಳ್ತಾ ಇದೆ. ಸೊ ಈಗ ಅಮೆರಿಕಾದಿಂದ ತೈಲ ಸರಬರಾಜು ಒಪ್ಪಂದ ಜಾರಿಯಾದ್ರೆ ಭಾರತದ ತೈಲ ಆಮದು ವ್ಯವಹಾರ ಬೇರೆ ದಿಕ್ಕಿನತ್ತ ಸಾಗತ್ತೆ. ಸೊ ಭಾರತದ ಜೊತೆಯಲ್ಲಿ ಕೈಜೋಡಿಸಿದಂತ ಟ್ರಂಪ್ ಅವರು ಪ್ರಧಾನಿ ಮೋದಿ ಜೊತೆಗೆ ಮಹತ್ವದ ತೈಲ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಈ ಮೂಲಕ ಇನ್ಮುಂದೆ ಭಾರತದ ಪ್ರಮುಖ ತೈಲ ಹಾಗೂ ಗ್ಯಾಸ್ ಪೂರೈಕೆದಾರ ದೇಶವಾಗಿ ಅಮೆರಿಕ ಗುರುತಿಸ್ಕೊಳ್ಳುತ್ತೆ. ಆದ್ರೆ ಇದರಲ್ಲಿ ಇರೋ ಸಮಸ್ಯೆಗಳು ಏನು ಅನ್ನೋದನ್ನೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಭಾರತ ಅಮೆರಿಕ ತೈಲ ಒಪ್ಪಂದವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಸ್ವಲ್ಪ ಅಮೆರಿಕಾದ ತೈಲ ಇತಿಹಾಸವನ್ನು ನೋಡ್ಬೇಕಾಗತ್ತೆ. ಕಚ್ಚಾ ತೈಲ ಅನ್ನೋದು ಪ್ರತಿಯೊಂದು ದೇಶದ ಅಭಿವೃದ್ಧಿಗೆ ಮುಖ್ಯವಾಗಿ ಬೇಕಾಗುವಂತಹ ವಸ್ತು. ಸೊ ಈ ಕಚ್ಚಾ ತೈಲವನ್ನ ಕಪ್ಪು ಚಿನ್ನ ಅಂತ ಕೂಡ ಕರೀತಾರೆ. ಸೊ ಕಚ್ಚಾ ತೈಲ ವಿಶ್ವದ ಪ್ರಾಥಮಿಕ ಇಂಧನ ಮೂಲ ಕೂಡ ಹೌದು. ಸೊ ಇದೇ ತೈಲವೇ ಸದ್ಯಕ್ಕೆ ಇಡೀ ಪ್ರಪಂಚವನ್ನ ಆಳ್ವಿಕೆ ಮಾಡ್ತಾ ಇರೋದು. ಅಮೆರಿಕ, ಕೆನಡಾದಲ್ಲಿ ದೊಡ್ಡ ಪ್ರಮಾಣದ ತೈಲ ಇದೆ. ಇದನ್ನ ಬಿಟ್ರೆ ವೆನೆಜುವೆಲ್ಲಾ ಕೂಡ ದೊಡ್ಡ ಪ್ರಮಾಣದ ತೈಲವನ್ನ ಹೊಂದಿದೆ. ಆದ್ರೆ ಭಾರತಕ್ಕೆ ಮೊದಲಿಂದಾನು ತೈಲವನ್ನ ಸರಬರಾಜು ಮಾಡ್ತಾ ಇದ್ದದ್ದು Iran, Iraq, Saudi Arabia, Russia, Azerbaijan. So Bharat ತೈಲಕ್ಕೋಸ್ಕರ ಯಾವುದೋ ಒಂದು ದೇಶವನ್ನ ಮಾತ್ರ ನಂಬ್ಕೊಂಡು ಕೂತಿಲ್ಲ. ಕಚ್ಚಾ ತೈಲ ನಿಕ್ಷೇಪ ಇರುವಂತಹ ಎಲ್ಲಾ ದೇಶಗಳಿಂದ ತೈಲವನ್ನ ಆಮದು ಮಾಡ್ಕೊಳ್ತಾ ಇದೆ. ಸೊ ರಷ್ಯಾದಲ್ಲಿರುವಂತಹ ರಾಸ್ ನೆಫ್ಟ್ ಅನ್ನೋ ಕಂಪನಿ ಉಳಿದ ಕಂಪನಿಗಳಿಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಬೇರೆ ಬೇರೆ ದೇಶದ ಕಂಪನಿಗಳಿಗೆ ಕಂಪೇರ್ ಮಾಡಿದ್ರೆ ಅತಿ ಕಡಿಮೆ ದರದಲ್ಲಿ ತೈಲ ಮತ್ತು ಗ್ಯಾಸ್ ಅನ್ನ ಸಪ್ಲೈ ಮಾಡುತ್ತೆ. ಈ ಯುರೋಪಿಯನ್ ಕಂಟ್ರಿಗಳು ಅಂದ್ರೆ ಜರ್ಮನಿ, ಹಂಗೇರಿ, ಪೋಲ್ಯಾಂಡ್, ಫ್ರಾನ್ಸ್ನಂಥ ದೇಶಗಳು ವರ್ಲ್ಡ್ ವಾರ್ 2 ನಂತರ ಚೀಪ್ ಆಗಿ ಕೊಡ್ತಾ ಇರುವಂತಹ ರಷ್ಯನ್ ತೈಲದಿಂದಾನೇ ಇಂಡಸ್ಟ್ರಿಯಲೈಸ್ ಆಗಿರೋದು. ಸೊ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನ ಲಾಭದಾಯಕವಾಗಿ ಮಾಡೋಕೆ ಕಾರಣ ಆಗಿದ್ದೆ ಕಡಿಮೆ ದರದಲ್ಲಿ ಸಿಗುವಂತ ರಷ್ಯಾದ ತೈಲದಿಂದ. ಸೊ ಈಗ ಅಮೆರಿಕ ಮತ್ತೆ ರಷ್ಯಾಗೆ ಆಗ್ ಬರ್ತಾ ಇಲ್ಲ. ಸೊ ಯುರೋಪ್ಗೆ ತೈಲ ಸರಬರಾಜು ಮಾಡೋಕೆ ನಾರ್ಡ್ ಸ್ಟ್ರೀಮ್ 1 ಮತ್ತೆ ನಾರ್ಡ್ ಸ್ಟ್ರೀಮ್ 2 ಅಂತ ಎರಡು ಪೈಪ್ಲೈನ್ ಅನ್ನ ಮಾಡ್ಕೊಂಡಿದ್ರು ರಷ್ಯಾ. ಸೊ ಯುಕ್ರೇನ್ ಯುದ್ಧ ಶುರುವಾದ ಕೂಡಲೇ ನಾರ್ಡ್ ಸ್ಟ್ರೀಮ್ 1 ಅನ್ನ ಬಂದ್ ಮಾಡಿದ್ರು. ಸೊ ಅಮೆರಿಕ ಲಾಸ್ಟ್ ಒಂದು 20 ವರ್ಷದಿಂದ ಫ್ರ್ಯಾಂಕ್ಲಿಂಗ್ ಅಥವಾ ಹೈಡ್ರಾಲಿಕ್ ಫ್ರ್ಯಾಕ್ಚರಿಂಗ್ ಮೂಲಕ ದೊಡ್ಡ ಪ್ರಮಾಣದಲ್ಲಿ ತೈಲವನ್ನ ಪ್ರೊಡ್ಯೂಸ್ ಮಾಡೋಕೆ ಶುರು ಮಾಡಿದೆ. ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ಒಂದು ಕೋಲ್ ಮೈನ್ ಸ್ಟಾಪ್ ಆಗಿರುತ್ತೆ, ಈ ರೀತಿಯ ಹಳೇ ಕೋಲ್ ಮೈನಿಂಗ್ನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿಸ್ತಾರೆ. ಈ ರೀತಿ ಬಾಂಬ್ ಬ್ಲಾಸ್ಟ್ ಮಾಡಿಸಿ ಸ್ವಲ್ಪ ದಿನ ಬಿಟ್ಟರೆ ಅಲ್ಲಿ ತೈಲ ಶೇಖರಣೆ ಆಗತ್ತೆ. ಇದೇ ತೈಲವನ್ನೇ ಅಮೆರಿಕ ಎಲ್ಲ ಕಡೆ ಪ್ರೊಡ್ಯೂಸ್ ಮಾಡೋಕೆ ನೋಡ್ತಾ ಇರೋದು. ಈಗಾಗಲೇ ರಷ್ಯಾ ಸೇಲ್ ಮಾಡ್ತಾ ಇರುವಂಥ ತೈಲದ ದರಕ್ಕಿಂತ ಅಮೆರಿಕ ಸೇಲ್ ಮಾಡೋ ದರ 7 ಪಟ್ಟು ಜಾಸ್ತಿ ಇದೆ. ಅಷ್ಟೇ ಅಲ್ಲ, ಅಮೆರಿಕ ಫ್ರಾಂಕ್ಲಿಂಗ್ ಮೆಥಡ್ ಅನ್ನ ಯೂಸ್ ಮಾಡಿ ತೆಗೆದಂಥ ರೆಡಿಮೇಡ್ ತೈಲದ ಕ್ವಾಲಿಟಿ ಕೂಡ ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಯಾವುದೇ ದೇಶಗಳು ಸಹ ಈ ತೈಲವನ್ನ ಕೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ. ಸೊ ರಷ್ಯಾವನ್ನ ಈ ತೈಲ ಸರಬರಾಜಿನಿಂದ ಹಿಂದೆ ಇಡಬೇಕು, ರಷ್ಯಾವನ್ನ ವೀಕ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅಮೆರಿಕ 90ರ ದಶಕದಿಂದಾನೇ ಟ್ರೈ ಮಾಡೋಕೆ ಶುರು ಮಾಡಿದೆ. ನಂತರ ರಷ್ಯಾನ ಕುಗ್ಗಿಸ್ಬೇಕು ಅಂತ, ತೈಲ ಸರಬರಾಜನ್ನ ಕಂಟ್ರೋಲ್ ಮಾಡಬೇಕು ಅಂತ ಅಮೆರಿಕ ಸರ್ವ ಪ್ರಯತ್ನ ಮಾಡೋಕೆ ಶುರು ಮಾಡಿತ್ತು. ಸೊ ರಷ್ಯಾ ಮೇಲೆ ನಿಬಂಧನೆಗಳನ್ನ ಹೇರೋಕೆ ಶುರು ಮಾಡುತ್ತೆ. ರಷ್ಯಾದಿಂದ ಜರ್ಮನಿಗೆ ಹೋಗೋ ನಾರ್ಡ್ ಸ್ಟ್ರೀಮ್ ಆಯಿಲ್ ಪೈಪ್ಲೈನ್ ಅನ್ನ ಬ್ಲಾಸ್ಟ್ ಮಾಡಿಸುತ್ತೆ. ಸೊ ಆಯಿಲ್ ರಷ್ಯಾದಿಂದ ಯುರೋಪ್ ಹೋಗದೆ ಇದ್ರೆ ಯುರೋಪ್ ಅಮೆರಿಕಾದಿಂದ ತೈಲವನ್ನ ಆಮದು ಮಾಡಿಸ್ಕೊಳ್ಳುತ್ತೆ ಅನ್ನೋದು ಅಮೆರಿಕಾದ ಪ್ಲಾನ್ ಆಗಿತ್ತು. ಸೊ ಇದನ್ನ ಒಂದಿಷ್ಟು ಮಂದಿ ಒಪ್ಕೊಂಡ್ರು, ಇನ್ನೊಂದಿಷ್ಟು ಮಂದಿ ಒಪ್ಕೊಳ್ಳಿಲ್ಲ. ಸೊ ಯಾರು ಒಪ್ಕೊಳ್ತಾರೋ ಅಂಥವ್ರು ಮಾತ್ರನೇ ಯುರೋಪ್ ಆಡಳಿತ ಸರ್ಕಾರಕ್ಕೆ ಬರ್ತಾರೆ. ಅಮೆರಿಕ ತನ್ನ ಆಧಿಪತ್ಯವನ್ನ ಮರುಸ್ಥಾಪಿಸೋಕೆ ಎಲ್ಲಾ ಪ್ರಯತ್ನಗಳನ್ನ ಮಾಡೋಕೆ ಶುರು ಮಾಡಿದೆ. ಇಷ್ಟೆಲ್ಲ ಇರುವಾಗ ಅಮೆರಿಕ ಭಾರತದ ತೈಲ ಸಂಬಂಧದಿಂದ ಭಾರತ ಅಮೆರಿಕದ ಕಾಲಾಳು ಆಗೋಕೆ ಹೊರಟಿದೆ.
ಮತ್ತೊಂದು ಪಾಯಿಂಟ್ ಅಂತಂದ್ರೆ, ಭಾರತ ಅಮೆರಿಕಾದಷ್ಟು ದೂರ ಇರುವಂಥ ದೇಶದಿಂದ ಯಾಕೆ ತೈಲವನ್ನ ತರಿಸ್ಕೊಳ್ಬೇಕು? ಪಕ್ಕದಲ್ಲೇ ಇರುವಂಥ ಇರಾನೋ ಇರಾಕ್ ಕಡೆಯಿಂದನೂ ತರಿಸ್ಕೊಳ್ಬಹುದಲ್ವಾ? ಖರ್ಚು ಕಡಿಮೆನೂ ಆಗತ್ತೆ. ಅಂದ್ರೆ ಇಲ್ಲಿ ಅಮೆರಿಕಾದಿಂದ ತೈಲವನ್ನ ತರಿಸೋದ್ರಲ್ಲಿ ಯಾವುದೇ ಲಾಜಿಕ್ ಇಲ್ಲ. ಬದಲಿಗೆ ಮೋದಿ ಅದಾನಿ ವಿಚಾರ ಮಾತ್ರ ಇರೋದು. ಈ ಹಿಂದೆ ಅಮೆರಿಕಾದಲ್ಲಿ ಅದಾನಿ ವಿರುದ್ಧ ಒಂದು ಪ್ರಕರಣ ದಾಖಲಾಗಿತ್ತು. ಭಾರತದ ಹಲವಾರು ರಾಜ್ಯಗಳಲ್ಲಿ ಸೌರ ವಿದ್ಯುತ್ ಒಪ್ಪಂದಗಳನ್ನು ಪಡೆಯೋಕೆ ಅದಾನಿ ಗ್ರೂಪ್ ಭಾರತೀಯ ಅಧಿಕಾರಿಗಳಿಗೆ ಬರೋಬ್ಬರಿ 2029 ಕೋಟಿ ರೂಪಾಯಿಗಳನ್ನ ಲಂಚ ಕೊಟ್ಟಿದ್ರು. ಒಡಿಶಾ, ತಮಿಳುನಾಡು, ಛತ್ತೀಸ್ಗಢ, ಆಂಧ್ರಪ್ರದೇಶ್ ಮತ್ತು ಜಮ್ಮು ಕಾಶ್ಮೀರಕ್ಕೆ ಸೌರ ವಿದ್ಯುತ್ ಪೂರೈಕೆಗಾಗಿ ಅದಾನಿ ಗ್ರೂಪ್ನ ಭಾಗ ಆಗಿರುವಂತಹ ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ಗೆ ಗುತ್ತಿಗೆ ಪಡೆಯೋಕೆ 2021 ಮತ್ತು 22ರ ನಡುವೆ ಈ ಭಾರಿ ಮೊತ್ತದ ಲಂಚವನ್ನ ಕೊಡಲಾಗಿತ್ತು. ಸೊ ಲಂಚ ಪ್ರಕರಣದಲ್ಲಿ ಗೌತಮ್ ಅದಾನಿ ಮತ್ತು ಅವರ ಸೋದರಳಿಯ ಸಾಗರ್ ಅದಾನಿ ಹಾಗೂ ಇತರ 6 ಮಂದಿ ಭಾಗಿಯಾಗಿದ್ರು. ಅಷ್ಟೇ ಅಲ್ಲ, ಭಾರತೀಯ ಅಧಿಕಾರಿಗಳಿಗೆ ಲಂಚ ಕೊಡೋಕೆ ಅಮೆರಿಕ ಉದ್ಯಮಿಗಳಿಗೆ ಸುಳ್ಳು ಹೇಳಿ ಹಣ ಪಡೆಯಲಾಗಿದೆ ಅಂತ ಅಮೆರಿಕದ ಪ್ರಾಸಿಕ್ಯೂಷನ್ ಆರೋಪಿಸಿತು. ಅಷ್ಟೇ ಅಲ್ಲ, ಈ 8 ಮಂದಿ ಆರೋಪಿಗಳ ವಿರುದ್ಧ ಕೂಡ ವಂಚನೆ ಮತ್ತು ಲಂಚ ಪ್ರಕರಣವನ್ನು ದಾಖಲಿಸಿ ಪೂರ್ವ ನ್ಯೂಯಾರ್ಕ್ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಅನ್ನು ಸಹ ಸಲ್ಲಿಸಲಾಗಿತ್ತು. ಸೊ ಈಗ ಆಗಿರೋದು ಏನಂತಂದ್ರೆ, ವಿದೇಶಿ ಸರ್ಕಾರಿ ಅಧಿಕಾರಿಗಳಿಗೆ ಅಮೆರಿಕ ಕಂಪನಿಗಳು ಲಂಚ ನೀಡೋದನ್ನ ನಿರ್ಬಂಧಿಸುವ ಮತ್ತು ಲಂಚ ನೀಡಿದ ಆರೋಪ ಎದುರಿಸ್ತಾ ಇರುವಂತಹ ಅಮೆರಿಕನ್ನರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತಹ ಕಾಯ್ದೆಯನ್ನ ರದ್ದುಗೊಳಿಸಿ ಅಮೆರಿಕ ಅಧ್ಯಕ್ಷ Donald Trump ಕಾರ್ಯಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಫಾರಿನ್ ಕರಪ್ಟ್ ಪ್ರಾಕ್ಟೀಸ್ ಆಕ್ಟ್ ಅಂದ್ರೆ ವಿದೇಶಿ ಭ್ರಷ್ಟಾಚಾರ ಚಟುವಟಿಕೆ ಕಾಯ್ದೆ FCPA ಅನ್ನ ಸ್ಥಗಿತಗೊಳಿಸೋಕೆ ಅಮೆರಿಕ ನ್ಯಾಯಾಂಗ ಇಲಾಖೆಗೆ ಟ್ರಂಪ್ ನಿರ್ದೇಶಿಸಿದ್ದಾರೆ. ಸೊ ಈ ಕಾಯ್ದೆ ಸ್ಥಗಿತ ಸ್ಪರ್ಧಾತ್ಮಕ ವ್ಯವಹಾರಗಳಲ್ಲಿ ಅಮೆರಿಕಾಗೆ ಹೆಚ್ಚು ಅನುಕೂಲ ಮಾಡಿಕೊಡುತ್ತೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಸುಮಾರು 50 ವರ್ಷಕ್ಕೂ ಹೆಚ್ಚು ವರ್ಷಗಳಿಂದ ಅಮೆರಿಕಾದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಕಾನೂನು ಅಂತಂದ್ರೆ ಈ ವಿದೇಶಿ ಭ್ರಷ್ಟಾಚಾರ ಚಟುವಟಿಕೆ ಕಾಯ್ದೆ. ಇದು ಅಮೆರಿಕಾದಲ್ಲಿ ನೋಂದಣಿಯಾದಂಥ ಅಮೆರಿಕನ್ ಕಂಪನಿಗಳು, ವ್ಯಕ್ತಿಗಳು ಮತ್ತು ವಿದೇಶಿ ಸಂಸ್ಥೆಗಳು ವ್ಯಾಪಾರ ಒಪ್ಪಂದಗಳನ್ನು ಪಡೆಯೋಕೆ ವಿದೇಶಿ ಅಧಿಕಾರಿಗಳಿಗೆ ಲಂಚ ನೀಡೋದನ್ನ ನಿಷೇಧ ಮಾಡುತ್ತೆ. ವಂಚನೆಗಳನ್ನ ತಡೆಯೋ ಉದ್ದೇಶದಿಂದ ಕಂಪನಿಗಳು ನಿಖರವಾದ ಹಣಕಾಸು ದಾಖಲೆಗಳನ್ನ ಹೊಂದಿರಬೇಕು ಅನ್ನೋದನ್ನ ಈ ಕಾಯ್ದೆ ಕಡ್ಡಾಯಗೊಳಿಸುತ್ತೆ. ಸೊ ವಿಶ್ವದಾದ್ಯಂತ ಪ್ರಮುಖ ಕಾರ್ಪೊರೇಟ್ ತನಿಖೆಗಳಿಗೆ ಆಧಾರನೂ ಇದಾಗಿದೆ. ಸೊ ಈಗ ಪ್ರಶ್ನೆ ಇರೋದು, ಇರಾನ್, ಇರಾಕ್, ರಷ್ಯಾದಿಂದ ಈಗಾಗಲೇ ಸಿಗ್ತಾ ಇರುವಂತಹ ಕಡಿಮೆ ದರದ ತೈಲವನ್ನ ಬಿಟ್ಟು ದೂರದ ಅಮೆರಿಕಾದಿಂದ ತೈಲವನ್ನ ಆಮದು ಮಾಡ್ಕೊಳ್ಳೋಕೆ ಅದಾನಿ ಕಾರಣ ಆದ್ರ ಅಂತ. ಫಾರಿನ್ ಕರಪ್ಟ್ ಪ್ರಾಕ್ಟೀಸ್ ಆಕ್ಟ್ ಅನ್ನ ಸ್ಥಗಿತಗೊಳಿಸಿ ಈ ಮೂಲಕ ಅದಾನಿಯನ್ನ ಬಚಾವ್ ಮಾಡಿ ಅಮೆರಿಕಾದಿಂದ ತೈಲ ಆಮದು ಮಾಡಿಕೊಳ್ಳುವ ಒಪ್ಪಂದಕ್ಕೆ ಸಹಿ ಹಾಕಲಾಗಿದ್ಯಾ? ಈ ಪ್ರಶ್ನೆ ಬರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.